ಈ ತಿಂಗಳಲ್ಲಿ ಸಾನ್ ಕಿವಿ ಮುಚ್ಕೋ, ಲೆಕ್ಕದ ವಿಷಯ ಬರುತ್ತೆ.
ಯಾಕೆ?
ಈ ತಿಂಗಳಲ್ಲಿ ನಮ್ಮ ಕ್ಲಿನಿಕ್ ಒಂದಾದ್ರೂ ಲೇಡೀಸ್ ಪೇಷಂಟ್ ಬಂದಿತ್ತಾ?
ಅದು ಅಲ್ಲಿಂದ ಜೀವನ ಶುರು ಆಗುತ್ತೆ. ಫುಟ್ಪಾತ್ ಅಲ್ಲಿ ಆವತ್ತು ಅಲ್ಲೇ ಮೈಸೂರು ಬ್ಯಾಂಕ್ ರಸ್ತೆನಲ್ಲೇ, ಅಲ್ಲೇ ಬ್ರಹ್ಮ ವಿದ್ಯಾಶ್ರಮ, ಅಲ್ಲೇ ಫುಟ್ಪಾತ್. ಇವಾಗ ನಾನು ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಹೆಡ್ ಆಫೀಸ್ ಅಲ್ಲೇ ಇರೋದು.
ಹೌದು.
ಅದೇ ಇಲಾಖೆ ಕೆಳಗೆ ಫುಟ್ಪಾತಲ್ಲೇ ನಾನಿದ್ದೆ.
ಅದೇ ಇಲಾಖೆಲಿ ಅಂದ್ರೆ ಈ ಕೆಲಸ.
ನಾನು ಇವಾಗ ಅಲ್ಲೇ ನಾನು ಜಾಯಿಂಟ್ ಕಮಿಷನರ್ ಇದ್ದೀನಿ, ಮುಂದಿನ್ನೇನು ಆಗ್ತೀನಿ ಅದು ಬೇರೆ ವಿಷಯ. ಅದೇ ಫುಟ್ಪಾತ್ ನನಗೆ ಅದೇ ಕೆಳಗಿಳಿದು ಬಂದಾಗ ನಾವು ನಾ ಇಲ್ಲೇ ಇದ್ನಲ್ಲಪ್ಪ ಅಂತ ಅನ್ನಿಸ್ತದೆ.
ಎಂಥ ಬದುಕಿನ ಸೊಗಸು ನೋಡಿ ಸರ್.
ಅವಾಗೆಲ್ಲ 1 ರೂಪಾಯಿ 2 ರೂಪಾಯಿ ಕಾಯಿನ್ ಹಾಕಿದ್ರೆ ಫೋನ್ ಮಾಡೋದು ಆ ಥರದ್ದೆಲ್ಲ ಇತ್ತು. ಅವಾಗ ನಾನು ಈ ಸಿನಿಮಾ ಸೀರಿಯಲ್ ಮಾಡ್ಬೇಕಂತಲೇ ಬಂದಿದ್ದು. ಆ್ಯಕ್ಚುಲಿ ಇಲ್ಲಿ ಬಂದಿರೋ ನಾನು ಅಲ್ಲಿ ನಾಟಕ ಎಲ್ಲ ಮಾಡ್ತಿದ್ನಲ್ಲ, ಹೋಗಿ ಸಿನಿಮಾ ಸೀರಿಯಲ್ ಏನಾರೇ ಮಾಡೋಣ, ಒಟ್ಟು ಏನಾರೇ ಮಾಡೋಣ ಅಂತ. ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಡೈರಿ ಹಿಡೋದು, ಅವ್ರಿಗೆ ಫೋನ್ ಮಾಡೋ, ಇವ್ರಿಗೆ ಫೋನ್ ಮಾಡೋ, ಅವೆಲ್ಲ ಮಾಡಿದ್ದೀನಿ. ದ್ವಾರಕೀಶ್ ಮನೆಗೆ ಮಾಡೋದು, ಜಗ್ಗೇಶ್ ಮನೆಗೆ ಮಾಡೋದು, ರಾಜ್ಕುಮಾರ್ ಅವ್ರ ಮನೆಗೆ, ಈ ಅಂಬರೀಷ್ ಮನೆಗೆ, ಕಾಶಿನಾಥು ನನಗೆ ಕೆಲಸ ಇಲ್ಲ ನಡಿಯಪ್ಪ ಅಂತೆಲ್ಲ ಬೈದಿದ್ರು. ನೋಡಿ, ಮನುಷ್ಯರಾಗೋದೇ ಭಾಳ ಮುಖ್ಯ. ನೀವು ಅದು ಶರಣರು ಹೇಳಿದ್ದು ಅದನ್ನೇ, ನೀನು ದುಡಿ ಉಣು ಉಳಿದದ್ದನ್ನು ಹಂಚು ಅನ್ನೋದೇ ದಾಸೋಹದ ಕಾನ್ಸೆಪ್ಟ್ ಏನ್ರಿ? ಇವತ್ತು ನಾವು ಕಾರ್ಲ್ ಮಾರ್ಕ್ಸ್ನ ಸಿದ್ಧಾಂತ ವರ್ಗ ಹೋರಾಟ, ವರ್ಗ ಸಂಘರ್ಷ ಮಾತಾಡ್ತೀವಿ ಅಥವಾ ಸಮಾನತೆ ಮಾತಾಡ್ತೀವಿ. ಶರಣರು ಅವತ್ತೇ ಹೇಳಿದ್ರಲ್ಲ ಅದನ್ನು. ದಾಸೋಹ ಅಂದ್ರೆ ಏನು? ಸಂಪತ್ತಿನ ಅಸಂಗ್ರಹ ಗುಣ, ಸಂಪತ್ತು ಒಂದೇ ಕಡೆ ಸಂಗ್ರಹ ಆಗಬಾರ್ದು ಅನ್ನತಕ್ಕಂಥ. ಈ ಸಂಪತ್ತಿನ ಸಂಗ್ರಹಕ್ಕೆ ನಂದು ಯಾವತ್ತೂ ವಿರೋಧ ಇದೆ. ಯಾವುದೇ ಕಂಪ್ನಿಗಳು ತ್ರೈಮಾಸಿಕ ವರದಿ ನೋಡಿ ನೀವು, ಆ ತ್ರೈಮಾಸಿಕ ವರದಿಯಲ್ಲಿ 3,500 ಕೋಟಿ ನಿವ್ವಳ ಲಾಭ, 5,000 ಕೋಟಿ ನಿವ್ವಳ ಲಾಭ ಅಂತೆಲ್ಲ ನಾವು ನೋಡ್ತೀವಿ. ಎಲ್ಲಿದು ನಿವ್ವಳ ಲಾಭ ಎಲ್ಲಿದು ಬರ್ತದೆ ಹೇಳಿ? ಆ ಶ್ರಮಿಕರು ದುಡಿದೇ ಹೋದರೆ ಅವ್ರಿಗೆ ಯಾವ ಲಾಭ ಬರ್ತದೆ? ನಾವು ಶ್ರಮಿಕರನ್ನು ಶೋಷಿಸಿ ತಾನೇ ನಿವ್ವಳ ಲಾಭ ಮಾಡೋದು. ಅದು ಹಂಚಿಕೆ ಆಗಬೇಕು ಅನ್ನುವಂಥದ್ದು. ನಿವ್ವಳ ಲಾಭ ಅನ್ನತಕ್ಕಂಥದ್ದು ಆ ಓನರಿಗೆ ಒಂದು ಇಡಗಂಟಾಗಿ ಒಂದು ಸಪೋರ್ಟಿವ್ ಆದಂಥ ಒಂದು ಮೊತ್ತ ಇರಬಹುದೇ ಹೊರತು ಆ ಶ್ರಮ ಹಂಚಿಕೆ ಆಗಬೇಕು ಅನ್ನೋದು. ಶ್ರಮ ಹಂಚಿಕೆ ಆದಾಗೆ ಆ ಪ್ರತಿಫಲನೂ ಹಂಚಿಕೆ ಆಗಬೇಕು. ಇಲ್ಲದೆ ಹೋದರೆ ನಾವು ಇವತ್ತು ಬಂಡವಾಳಶಾಹಿಗಳನ್ನೇ ನಿರ್ಮಾಣ ಮಾಡ್ತೀವಿ. ಇವತ್ತು ನಾವು 1% ಜನಗಳಿಗೆ ನಾವು ಎಲ್ಲರೂ ಕೂಲಿಕಾರರಾಗಿ ಕೆಲಸ ಮಾಡ್ತೀವಿ. ನೋಡ್ರಿ, 1% ಜನಗಳು ಆಸ್ತಿ ಅಂತಸ್ತು ಹೆಂಗಾದ್ರೂ ಇರ್ಬೋದು ಅನ್ನೋದಾದರೆ 99% ಜನಗಳಿಗೆ ನಾವ್ಯಾಕೆ ನರಕ ಸೃಷ್ಟಿ ಮಾಡ್ಬೇಕು ಹೇಳಿ? ಹೌದಲ್ಲ, ನಾವೆಲ್ಲ ಮಾಡ್ತಾ ಇರೋದು ಅದನ್ನೇ. ನಾವು 99% ಜನಗಳನ್ನು ಪರದೆ ಹಿಂದಿಟ್ಟುಬಿಟ್ಟಿದ್ದೀವಿ. ನಾವು ಯಾರೂ ಅವ್ರನ್ನ ಪರದೆ ಮುಂದೆ ತರಲೇ ಇಲ್ಲ ಇವತ್ತಿನವರೆಗೂ. ನಮ್ಮ ಯಾವ ಸರ್ಕಾರಗಳು ಆಗಿರ್ಬೋದು, ಇವತ್ತು ನಾವು 99 ಜನಗಳ ಬಗ್ಗೆ ಒಂದಷ್ಟು ಮಾತಾಡ್ತೇವೆ, ಒಂದಷ್ಟು ಕೆಲಸಗಳನ್ನು ಮಾಡ್ತೇವೆ ನಿಜ. ಆದರೆ ಪ್ರಾಮಾಣಿಕವಾದ ಕೆಲಸ ಇವತ್ತಿಗೂ ಆಗಿದೆ ಅಂತ ಅನಿಸೋದೇ ಇಲ್ಲ. ನಾವು ಕೊಡುವ ಯಾವ ಸ್ಕೀಮ್ಗಳು ಇವತ್ತು ಕಟ್ಟ ಕಡೆಯ ದಲಿತನಿಗೋ, ಹಿಂದುಳಿದವನಿಗೋ, ಅಲ್ಪಸಂಖ್ಯಾತನಿಗೋ ಮುಟ್ಟಿದೆ ಅಂತ ನಾವು ಯಾರೂ ಧೈರ್ಯವಾಗಿ ಹೇಳೋ ಸ್ಥಿತಿಯಲ್ಲಿ ಇವತ್ತಿಲ್ಲ ನಾವು. ಹಾಗಾದರೆ ನಾವೇನು ಮಾಡ್ತಾ ಇದ್ದೀವಿ ಅಂತ ಅನಿಸ್ತದಲ್ಲ ಅಲ್ವಾ? ಏನು ಮಾಡ್ತಾ ಇದೀವಿ ಅಂತ ಅನಿಸೇ ಅನಿಸುತ್ತೆ ಅವಾಗ. ಸೊ ನೀವು ಆ ಥರದ್ದು ಅನಿಸದೇ ಇದ್ದಾಗ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ನಾವೇನ್ರಿ ಮಾಡಬೇಕು ಅಂದಾಗ ಹಾಗೆ ಅನಿಸ್ಬೇಕು ನಮಗೆ. ನಾವು ಇನ್ನೊಬ್ಬರ ಬಗ್ಗೆ ನಮಗೆ ಕನಿಕರ ನೋಡಿ, ನಾನು ಅದನ್ನೇ ಹೇಳೋದು, ನಾನು ಆ ಹಳ್ಳಿಯಿಂದ ಆ ಬೀದಿ ಕಟ್ಟ ಕಡೆಯಿಂದ ನಾನು ಎದ್ದು ಕೂತಿದ್ದೀನಿ ನಿಜ. ಅಂಬೇಡ್ಕರ್ ಅದನ್ನೇ ಮಾಡಿದ್ರು, ಅವರು ಅದೇ ಹಳ್ಳಿ ಅದರಿಂದನೇ ಮಾಡಿದ್ರು ಸಂವಿಧಾನ ಬರೋದು. ನಾನು ಒಂದು ಮಾತು ಭಾಳ ಸರಿ ಹೇಳ್ತೀನಿ, ಬುದ್ಧನ ಹೊಟ್ಟೆಯಲ್ಲಿ ಇದು ಬಸವಣ್ಣ ಹುಟ್ಟದ, ಬಸವಣ್ಣನ ಹೊಟ್ಟೆಯಲ್ಲಿ ಅಂಬೇಡ್ಕರ್ ಹುಟ್ಟದ, ಅಂಬೇಡ್ಕರ್ ಹೊಟ್ಟೆಯಲ್ಲಿ ಸಂವಿಧಾನ ಹುಟ್ಟಿತು ಅಂತ. ಆ ಬುದ್ಧನ ಕಲ್ಪನೆ, ಬಸವಣ್ಣನ ಕಲ್ಪನೆ, ಅಂಬೇಡ್ಕರ್ ಕಲ್ಪನೆ ಇವತ್ತು ಸಂವಿಧಾನದ ಆಶಯಗಳಾಗಿ ಸಮಾಜ ಸುಧಾರಿಸಲಿಕ್ಕೆ ಆ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು.
ಆ ಸಂವಿಧಾನ ನಮ್ಮೆಲ್ಲರಿಗೂ ಬದುಕು ಕೊಡ್ತು.
ಆದರೆ ಆ ಬದುಕು ಸಂವಿಧಾನ, ನನ್ನ ನೋಡಿ, ನಾನು ಭಾಳ ಸರಿ, ಸಂವಿಧಾನವೇ ದೇವರು. ಸಂವಿಧಾನ ಬಿಟ್ಟು ದೇವರನ್ನು ನೀವು ಯಾರೂ ಕಾಣಬಾರ್ದು. ಬರೀ ದಲಿತರಲ್ಲ, ಎಲ್ಲರೂ. ನಾನು ಸಮಾಜದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರಾದಿಯಾಗಿ ಬದುಕಿಗೆ ಒಂದು ಬಂಧವನ್ನು ಹಾಕಿರೋದೇ ಸಂವಿಧಾನ. ಈ ಸಂವಿಧಾನ ಅನ್ನುವ ಮೂಲಭೂತವಾದಂಥ ಒಂದು ಕಾನೂನು ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲ ಅನ್ನೋದಾದರೆ, ಅದನ್ನು ನಾವು ಗೌರವಿಸದೆ ಹೋದರೆ, ಅದನ್ನು ಪೂಜಿಸೋದು ಅಂದರೆ ಆರತಿ ಮಾಡೋದಲ್ಲ, ಅದನ್ನು ಅಳವಡಿಸ್ಕೊಳ್ಳೋದು. ನಾವು ಭಾಳ ಜನ ಮೂಲಭೂತ ಹಕ್ಕುಗಳ ಬಗ್ಗೆನೇ ಮಾತಾಡ್ತೀವಿ, ಮೂಲಭೂತ ಕರ್ತವ್ಯಗಳ ಬಗ್ಗೆ ಯಾರೂ ಮಾತಾಡೋದೇ ಇಲ್ಲ. ಒಬ್ಬ ನಾಗರಿಕನೂ ಮಾತಾಡೋದಿಲ್ಲ, ಒಬ್ಬ ರಾಜಕಾರಣಿನೂ ಮಾತಾಡೋದಿಲ್ಲ, ಒಬ್ಬ ಅಧಿಕಾರಿನೂ ಮಾತಾಡೋದಿಲ್ಲ. ನಾವು ಕರ್ತವ್ಯಗಳು, ನನ್ನ ಕರ್ತವ್ಯ ಏನು ಅಂತ ನಾನು ನಿಭಾಯಿಸ್ಕೊಳ್ಳೋದು ಆಗದೆ ಹೋದರೆ ಹಕ್ಕುಗಳ ಬಗ್ಗೆ ಮಾತಾಡುವ ಶಕ್ತಿ ಎಲ್ಲಿರ್ತದೆ? ಹಕ್ಕುಗಳ ಬಗ್ಗೆ ಮಾತಾಡಲಿಕ್ಕೆ ನೈತಿಕತೆಯೂ ಬೇಕಲ್ಲ ಅಲ್ವಾ? ಸೊ ಹಾಗಾಗಿ ಕರ್ತವ್ಯಗಳು ಅನ್ನೋದು ಭಾಳ ಮುಖ್ಯ, ನಂತರ ಹಕ್ಕುಗಳು ಮುಖ್ಯ ಅನ್ನುವಂಥದ್ದು, ಅಥವಾ ಕಾನೂನು ಕಾಪಾಡಿಕೊಳ್ಳೋದು ಮುಖ್ಯ ಅನ್ನುವಂಥದ್ದು. ನನ್ನ ಒಂದು ಪ್ರಶ್ನೆ ಅಂದರೆ, ನಾವು ಕಾನೂನು ಬದ್ಧವಾಗಿ ಬದುಕಬೇಕು ಅಂತ. ಕಾನೂನಲ್ಲಿ ತೊಡಕುಗಳಿದೆ, ಕಾನೂನಲ್ಲಿ ಇತಿಮಿತಿಗಳಿದೆ, ಸತ್ಯನೇ ಅದೆಲ್ಲ, ಯಾವುದು ಪರಿಪೂರ್ಣ ಅಲ್ಲ. ಇವತ್ತು ನಮ್ಮ ಇರೋ ಸಂವಿಧಾನವೂ ಪರಿಪೂರ್ಣ ಅಲ್ಲ. ಇಲ್ಲಿವರೆಗೂ 114ನೇ ತಿದ್ದುಪಡಿ ನಡೀತಾ ಇದೆ, ಮತ್ತು ಅದು ಕಾಲಕ್ಕೆ ತಕ್ಕಂತೆ ತಿದ್ದುಪಡಿ ಆಗಬೇಕದು. ಅತ್ಯಂತ ಫ್ಲೆಕ್ಸಿಬಲ್ ಸಂವಿಧಾನ ನಮ್ಮದು, ಅದ್ಭುತವಾದಂಥ ಸಂವಿಧಾನ. ಕಂಪೇರಿಟಿವ್ ಅಮೆರಿಕನೋ ಇಂಗ್ಲೆಂಡೋ ಅಥವಾ ಇನ್ನೊಂದು ದೇಶಕ್ಕೆ ಹೋಲಿಸಿದ್ರೆ ಅತ್ಯಂತ ಸಮಯಕ್ಕೆ ತಕ್ಕಂತೆ, ಸಂದರ್ಭಕ್ಕೆ ತಕ್ಕಂತೆ ಬದಲಾವಣೆಗೊಳ್ಳುವ ಮತ್ತು ಅತ್ಯಂತ ಹಿಂದುಳಿದ ದಲಿತ ಅಥವಾ ಅಸಹಾಯಕರ ಉರುಗೋಲಾಗಬಹುದಾದ ಸಂವಿಧಾನ ಇದು. ಅದು ಉರುಗೋಲನೇ ಅದು. ಸೊ ಹಾಗಾಗಿ ಭಾಳಷ್ಟು ಜನ ರಿಸರ್ವೇಷನ್ ಬಗ್ಗೆನೂ ಕಾಮೆಂಟ್ ಮಾಡ್ತಿರ್ತಾರೆ, ಅಥವಾ ರಿಸರ್ವೇಷನ್ ಬೇಕು ಬೇಡ ಅನ್ನೋದು. ಅಸಹಾಯಕರು ಇರುವವರೆಗೂ ರಿಸರ್ವೇಷನ್ ಬೇಕೇ ಬೇಕು. ಆದರೆ ಆ ರಿಸರ್ವೇಷನ್ ಅಥವಾ ಉರುಗೋಲು, ಅದು ಆ್ಯಕ್ಚುಲಿ ಬದುಕಿನ ಉರುಗೋಲು, ಅದು ಅರ್ಹರಿಗಿದ್ದಷ್ಟು ಒಳ್ಳೆಯದು. ನಾವು ಯಾವುದೇ ಅನುಕೂಲಗಳು ಅಪಾತ್ರರಿಗೆ ಮುಟ್ಟಬಾರ್ದು, ಪಾತ್ರರಿಗೆ ಮುಟ್ಟು. ಅಪಾತ್ರರಿಗೆ ಮುಟ್ಟಿದ್ರೆ ಏನಾಗುತ್ತೆ? ನಾವೇ ಅಪಚಾರ ಮಾಡ್ದಂಗಾಗುತ್ತೆ. ಯಾರಿಗೆ ಅದರ ಅವಶ್ಯಕತೆ ಇದೆ? ಉರುಗೋಲು ಯಾರಿಗೆ ಬೇಕು? ಕುರುಡ್ರಿಗೆ ಬೇಕ್ರಿ, ಅಂಗವಿಕಲರಿಗೆ ಉರುಗೋಲು ಬೇಕೇ ಬೇಕಲ್ಲ, ಹೌದಲ್ಲ? ಸೊ ಅಂದರೆ ನಾನು ಸಾಂಕೇತಿಕವಾಗಿ ಹೇಳೋದು ಅಂದರೆ, ಕುರುಡರು ಅಂಗವಿಕಲರು ಅನ್ನುವ ಎಲ್ಲ ಅಸಹಾಯಕರು ಬದುಕಿನಲ್ಲಿ ಉರುಗೋಲಾಗಿ ರಿಸರ್ವೇಷನು ಆಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಅವೆಲ್ಲವೂ ಬೆಳಕಾಗಿ ಬದುಕಟ್ಲಿಕ್ಕೆ ಬೇಕೇ ಬೇಕು ಅನ್ನುವಂಥದ್ದು ಅಲ್ವಾ? ಅದಿಲ್ಲ ಅಂದರೆ ನಾವು ಯಾರು ಇರೋದಿಲ್ಲ ಅಂತ. ಮತ್ತು ಈಗ ನೋಡಿ, ನೀವು ಶಿಕ್ಷಣ ಅಂದರೆ ನೋಡಿ, ಅದು ಭಾಳ ವೈರುಧ್ಯದಲ್ಲಿ ಇದ್ದೀವಿ ನಾವು. ಶಿಕ್ಷಣ ಈಗಿನ ಶಿಕ್ಷಣಕ್ಕೂ ಅಥವಾ ನಾನು ಹಳ್ಳಿಯಲ್ಲಿ ಓದಿರೋ ಶಿಕ್ಷಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ನೋಡಿ. ನಾನು ಇತ್ತೀಚೆಗೆ ನಾನು PhD ನನ್ನ 50ನೇ ವರ್ಷದಲ್ಲಿ ಮಾಡಿದೆ, ಭಾಳಷ್ಟು ವ್ಯತ್ಯಾಸ ಇದೆ. ಆಮೇಲೆ ಶಿಕ್ಷಣದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಆದರೆ ಶಿಕ್ಷಣ ಇವತ್ತು ಏನಾಗಿದೆ, ಶಿಕ್ಷಣ ಉಳ್ಳವರ ಸೊತ್ತಾಗಿದೆ ಅಂತ ಅನಿಸ್ತದೆ, ಅಥವಾ ಇಲ್ಲದವರು ಪರದಾಡುವಂಥದ್ದು. ನೋಡಿ, ಶಿಕ್ಷಣ ಒಳ್ಳೊಳ್ಳೆ ಶಾಲೆ ಕಾಲೇಜುಗಳು ಬೇಕು ಅಂದಾಗ ನೀವು ಡೊನೇಷನ್ ಕಟ್ಟಲೇಬೇಕು, ಅಥವಾ ಡೊನೇಷನ್ ಇಲ್ಲದೆ ಅವ್ರು ನಡೆಸಲು ಪರಿಸ್ಥಿತಿ ಅವರು ಇಲ್ಲ ಅನ್ನುವಂಥದ್ದು, ಅದನ್ನು ಒಪ್ಕೊಳ್ಳುವಂಥದ್ದು. ಆದರೆ ಡೊನೇಷನ್ ಕಟ್ಟುವ ಶಕ್ತಿ ಯಾರಲ್ಲಿ ಎಷ್ಟಿದೆ ಅನ್ನೋ ಮಾಪನ ಆಗಬೇಕಲ್ಲ. ಒಬ್ಬ ಕೂಲಿ ಕಲ್ಲು ಮಾಡುವಂಥವನು ಡೊನೇಷನ್ ಕಟ್ಟಿ ಹೇಗೆ ಅವನು MBBS seat ಕೊಡಿಸೋದು, ಅಥವಾ ಇಂಜಿನಿಯರಿಂಗ್ ಸೀಟ್ ಕೊಡಿಸೋದು, PG seat ಕೊಡಿಸೋದು, PhD ಮಾಡಿಸೋದು ಸಾಧ್ಯ ಇಲ್ಲ. ಸಾಧ್ಯ ಇದೆಯಾ? ಇಲ್ಲ. ಸಾಲ ಸೂಲ ಮಾಡಿ ಡೊನೇಷನ್ ಕೊಟ್ಟು ಎಲ್ಲರಿಗೂ ಆಸೆ, ನನ್ನ ಮಕ್ಕಳು ಹಂಗೆ ಓದಬೇಕು, ನನ್ನ ಮಕ್ಕಳು ಹಿಂಗೆ ಓದಬೇಕು. ಆದರೆ ಎಲ್ಲರನ್ನೂ ಓದಿಸ್ತಾ ಇದ್ದೀವಿ, ಎಲ್ಲರಿಗೂ ಮಾರ್ಕ್ಸ್ ಲಿಸ್ಟ್ ಹಾಕ್ತಾ ಇದ್ದೀವಿ, 99 99 ಬರೀ ಸರ್ಟಿಫಿಕೇಟ್ಗಳು ಕೊಡ್ತಾ ಇದ್ದೀವಿ. ಆದರೆ ಸರ್ಟಿಫಿಕೇಟ್ಗಳು ಬಿಟ್ಟರೆ ನಮ್ಮಲ್ಲಿ ಯಾರಲ್ಲೂ ಸ್ಕಿಲ್ಗಳೇ ನಾವು ತಯಾರು ಮಾಡ್ತಾ ಇಲ್ಲ. ಒಂದು ವೃತ್ತಿ ಕೌಶಲ್ಯ ಅನ್ನೋದಿದೆಯಲ್ಲ, ಒಂದು ವೃತ್ತಿ ಕೌಶಲ್ಯ ಅನ್ನೋದು ಇಲ್ಲದೆ ಹೋದರೆ ಅವ್ರು ಹೇಗೆ ಬದುಕೋದಾಗಾದ್ರೆ? ಆಮೇಲೆ ಎಲ್ಲರೂ ಇಂಜಿನಿಯರೇ ಆಗಬೇಕು, ಎಲ್ಲರೂ ಡಾಕ್ಟ್ರೇ ಆಗಬೇಕು, ಎಲ್ಲರೂ IAS ಆಫೀಸರೇ ಆಗಬೇಕು, ಎಲ್ಲರೂ KAS ಆಫೀಸರೇ ಆಗಬೇಕು ಅಂತಲೇ ನಮ್ಮ ಚಿಂತೆ ಇದೆ. ಅದರಲ್ಲೂ ನಮ್ಮಲ್ಲಿ ಯಾವುದಾದ್ರೂ ಒಂದು ಸರ್ಕಾರಿ ನೌಕರಿ ಸಿಕ್ಕರೆ ಸಾಕಪ್ಪ, ಅವನು ಕಸ ಹೊಡೆಯವನಿದ್ದರೂ ಸಾಕು, ಅದು ಮುಕ್ತಿ ಮೋಕ್ಷ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಬಟ್ ನನಗೆ ಅನಿವಾರ್ಯ ಇತ್ತು, ನಾನು ಸರ್ಕಾರದಲ್ಲಿದ್ದೀನಿ, ನನಗೆ ಅನಿವಾರ್ಯತೆ ಇತ್ತು ಬಂದೆ. ಆದರೆ ನಾನು ಬೇರೆಯವರಿಗೆ ಅನಿವಾರ್ಯತೆ ಇದ್ದರೆ ಬನ್ನಿ. ಯಾರಿಗೆ ಬೀದಿ, ಯಾರಿಗೆ ಗತಿ ಇಲ್ಲ, ಯಾರಿಗೆ ಹಸಿವಿದೆ, ಯಾರಿಗೆ ಬಡತನ ಇದೆ ಅಂಥವ್ರು ಇಂಥಲ್ಲಿ ಬನ್ನಿ, ಅನಿವಾರ್ಯ ಅವರಿಗೆ, ಬೇರೆ ಗತಿ ಇಲ್ಲ. ಆದರೆ ಬೇರೆ ರೀತಿಯ ಅನುಕೂಲಗಳಿರೋರು ಭಾಳ ಜನ ಇದ್ದಾರಲ್ಲ ಸಮಾಜದಲ್ಲಿ, ಇದಾರಲ್ರಿ, ಆಸ್ತಿವಂತರಿದ್ದಾರೆ, ಅನುಕೂಲಸ್ಥರಿದ್ದಾರೆ, ಎಷ್ಟೋ ಜನ ಇದ್ದಾರಲ್ಲ. ಅವರು ತಮ್ಮ ತಮ್ಮ ಉದ್ಯೋಗಗಳು ಮಾಡಲಿ, ತಮ್ಮ ವೃತ್ತಿಗಳನ್ನು ಮಾಡಲಿ, ತಮ್ಮ ವೃತ್ತಿ ಮಾಡಿ ಇನ್ನು ಬೇರೆಯವ್ರಿಗೆ ಆಶ್ರಯ ಆಗಲಿ. ಎಲ್ಲರೂ ಬಂದು ಇಲ್ಲೇ ಮುಗಿಬೀಳೋದು, ಎಲ್ಲರೂ ಬಂದು ರಿಸರ್ವೇಷನ್ ಮೇಲೆ ಮುಗಿಬೀಳೋದು, ಎಷ್ಟು ಕಾಂಪಿಟೇಷನ್ ಆಗಿದೆ. ಪ್ರತಿಯೊಬ್ಬರು 99% ಇದ್ದಾರೆ. ನೀವು ಯಾರಿಗೆ ಉದ್ಯೋಗ ಕೊಡ್ತೀರಿ? ಈ ಇತ್ತೀಚೆಗೆ ನಮ್ಮಲ್ಲಿ ಒಂದು ನೇಮಕಾತಿ 186 ಪೋಸ್ಟಿಗೆ ನೇಮಕಾತಿ ಕಾಲ್ಫಾರ್ಮ್ ಮಾಡಿದ್ರೆ 12 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, 4.5 ಲಕ್ಷ ಜನ ಫೀಸ್ ಕಟ್ಟಿದ್ದಾರೆ, 2,90,000 ಜನ ಪರೀಕ್ಷೆ ಬರೆದಿದ್ದಾರೆ. KEಯಿಂದ 1,16,000 ಜನ ಎಲಿಜಿಬಲ್ ಕ್ಯಾಂಡಿಡೇಟ್ ಬಂದಿದ್ದಾರೆ. 186 ಪೋಸ್ಟಿಗೆ 550 ಜನರಿಗೆ ಇಂಟರ್ವ್ಯೂ ಮಾಡಿದ್ದೀವಿ. 186 ಜನರಿಗೆ 1 to 1, 1:1 ಹಾಕಬೇಕು. ಅಂದರೆ ನೋಡಿ, ಸಮಾಜದಲ್ಲಿ ಎಷ್ಟು ಮಟ್ಟಿಗೆ ಕಾಂಪಿಟೇಷನ್ ಬೆಳೆದಿದೆ ಅನ್ನುವಂಥದ್ದು, ಅಥವಾ ಈ ಥರ ಬೆಳವಣಿಗೆಗೆ ನಾವೆಲ್ಲರೂ ಕಾರಣ ಆಗಿದ್ದೀವಲ್ಲ.
ಅಲ್ವಾ? ನಾವು ಸುಮ್ಮನೆ ಏನಂತೀರಿ, ಕುದುರೆಗೆ ಹಣೆಪಟ್ಟಿ ಕಟ್ಟಿ ಓಡಿಸ್ತಾ ಇದ್ದೀವಿ, ಓಡಿಸ್ತಾ ಇದ್ದೀವಿ, ಸರ್ಟಿಫಿಕೇಟ್ಗಾಗಿ ಓಡಿಸ್ತಾ ಇದ್ದೀವಿ. ಸರ್ಟಿಫಿಕೇಟ್ ಎಲ್ಲಿ ಚಲಾವಣೆ ಆಗುತ್ತೋ, ಯಾರಿಗೂ ಎಷ್ಟು ಉದ್ಯೋಗ ನಾವು ಕೊಡ್ತಾ ಇದ್ದೀವೋ, ಮತ್ತು ಓದುವ ಪ್ರಮಾಣಕ್ಕೂ ನಾವು ಉದ್ಯೋಗ ಕೊಡೋ ಪ್ರಮಾಣಕ್ಕೂ ಏನು ಅಂತರ ಇದೆ, ಎಷ್ಟು ವ್ಯತ್ಯಾಸ ಇದೆ, ಆ ವ್ಯತ್ಯಾಸವನ್ನು ನಾವು ಹೇಗೆ ಫುಲ್ಫಿಲ್ ಮಾಡಬೇಕು ಅನ್ನುವ ಯಾವ ಕೆಲಸಗಳು ನಮ್ಮ ಯಾವ ವಿಶ್ವವಿದ್ಯಾನಿಲಯದವರು ಮಾಡೋದು.
ನೀವು ನೋಡಿ, ನೀವು ಅಷ್ಟೆಲ್ಲ ಬದುಕನ್ನ ಕಂಡ ಕಾರಣಕ್ಕೆ ಎಲ್ಲ ಮಾತು ನಿಮ್ಮಲ್ಲಿ ಇದು ಬರ್ತಾ ಇದೆ. ನಿಮ್ಮ ಬೆಂಗಳೂರು ಜೀವನಕ್ಕೆ ಬರ್ತೀನಿ. ಹಳ್ಳಿಲಿ ಬಹಳ ಒದ್ದಾಟ ಆಗತ್ತೆ, ಅದ್ರ ನಡುವೆ ಎಜುಕೇಶನ್ ಎಲ್ಲವನ್ನೂ ಕೂಡ ಕಂಟಿನ್ಯೂ ಮಾಡ್ತೀರಿ. ಯಾಕೆ ಬೆಂಗಳೂರು ಬರಬೇಕು ಅಂತ ಯಾಕೆ ಅನಿಸ್ತು, ಅಥವಾ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿ ಆಯ್ತಾ ಹೇಗೆ?
ನೋಡಿ, ಬೆಂಗಳೂರು ಅಂದರೆ ನಾನು ಹಳ್ಳಿಯಲ್ಲಿನೇ ನಾಟಕ ಗೀಟಕ ಎಲ್ಲ ಮಾಡ್ಕೊಂಡಿದ್ದೆ. ಕಲಾವಿದ ಅನ್ನೋದು, ಬರೆಯೋದು, ಅದು ನನಗೆ ಅಲ್ಲೇ ಹಳ್ಳಿಯಲ್ಲಿನೇ ಸಿಂಪಿಲಿಂಗಣ್ಣ ಜನಪದ ಕವಿ ಅವರು ಪ್ರಭಾವದಿಂದ ನಾನು ಬರೆಯೋದು ರೂಢಿ ಇತ್ತು. ಧಾರವಾಡದಲ್ಲಿ ಅದು ಹೆಚ್ಚಾಯಿತು. ಧಾರವಾಡದಲ್ಲಿ ಸಮುದಾಯದಲ್ಲಿ ನಾಟಕ ಗೀಟಕ ಮಾಡ್ಲಿಕ್ಕೆ ಸೇರಿಕೊಂಡೆ. ಅಲ್ಲಿ ನಾಟಕಗಳೆಲ್ಲ ಮಾಡ್ತೀನಿ. ಅಲ್ಲಿ ನವಕಲ್ಯಾಣ ಮಠದಲ್ಲಿರ್ತೀನಿ. ಅಲ್ಲಿ ಮಠದಲ್ಲಿದ್ದಾಗ ಅನಿವಾರ್ಯತೆ ಬರ್ತದೆ, ಶ್ರಾವಣ ಮಾಸದ ಪುರಾಣ ಹೇಳಿಸ್ಬೇಕು ಅಥವಾ ನಾಟಕ ಮಾಡಬೇಕು ಅಂತ. ನಾನು ಪುರಾಣ ತಿರಸ್ಕಾರ ಮಾಡ್ತೀನಿ, ನಾಟಕ ಆಯ್ಕೆ ಮಾಡ್ಕೊಳ್ತೀನಿ. ಆ ನಾಟಕ ಆಯ್ಕೆ ಮಾಡಿಕೊಂಡಾಗ ನಾನು ಬೀದಿಯಲ್ಲೇ ಇರಬೇಕಾಗತ್ತೆ. ನಾನು ಅಲ್ಲಿ ನಾನು ಮೊನ್ನೆ ಇತ್ತೀಚೆಗೆ ಹೋಗಿ ಧಾರವಾಡದ ಸಾಹಿತ್ಯ ಪರಿಷತ್ತಿನ 4 ಗೋಡೆಗಳ ಮಧ್ಯೆ ನಾನು ಬೀದಿಯಲ್ಲಿದ್ದೆ ಅಂತ ನಾನು 20 ವರ್ಷದ ನಂತರ ಹೋಗಿ ನೋಡಿ ಬಂದೆ. ಅಥವಾ ನಮ್ಮ ವಿದ್ಯಾವರ್ಧಕ ಸಂಘ ಅದರ ಕಾಂಪೌಂಡ್ ಒಳಗೆ ಇರುವಂಥ ಪ್ರಸಂಗ ಬಂತು. ಆಮೇಲೆ ಗಾರ್ಗಿ ಕಾಂಪೌಂಡ್ ಅಂತಿದೆ, ಅಲ್ಲಿನೂ ವಿಸಿಟ್ ಮಾಡಿದ್ದೆ ನಾನು. ಅಲ್ಲಿ ನಾನು ಒಂದು ಶೆಡ್ಡಲ್ಲಿ ಇರ್ತೀನಿ ಅನ್ನುವಂಥದ್ದು. ಅಲ್ಲಿ ಡಿಗ್ರಿ ಮುಗಿಸ್ಕೋತೀನಿ. ಈ ಎಲ್ಲ ಹೋರಾಟಗಳಾದ ಮೇಲೆ ನನಗೆ ಬೆಂಗಳೂರಿಗೆ ನಾನು ಹೋಗ್ತೀನಿ ಅಂತ ಅಷ್ಟೇ. ನಾನು ಬೆಂಗಳೂರಿಗೆ ಹೋಗ್ತೀನಿ, ನಾನು ಏನಾದರೂ ಮಾಡ್ತೀನಿ ಅನ್ನೋ ಒಂದು ಬಂಡ ಧೈರ್ಯ ಅಂತೀರಲ್ಲ, ಅದೇ ಬಂಡ ಧೈರ್ಯನೇ ನನಗೆ 97ರ ಡಿಗ್ರಿ ಫೈನಲ್ ಇಯರ್ ಡಿಗ್ರಿ ಬರೆದು 5 ಗಂಟೆಗೆ ನನ್ನ ಒಂದು ಹೆಗಲಿಗೆ ಹಾಕೊಳ್ಳೋ ಬ್ಯಾಗು, ಒಂದು ಜುಬ್ಬ, ಒಂದು ಪೈಜಾಮ ಹಾಕ್ಕೊಂಡು ನಾನು ಧಾರವಾಡ ರೈಲ್ವೆ ಸ್ಟೇಷನ್ನಿಂದ ಟ್ರೈನ್ ಹತ್ತಿ ಹುಬ್ಳಿ ಬರ್ತೇನೆ. ಹುಬ್ಳಿ ಟ್ರೈನ್ 11 ಗಂಟೆಗೆ ಹತ್ತಿ 39 ರೂಪಾಯಿ ಕೊಟ್ಟು ಬೆಂಗಳೂರು ಮೆಜೆಸ್ಟಿಕ್ನಲ್ಲಿ ಬಂದು ಇಳ್ಕೊತೀನಿ, ನಮ್ಮ ತೋಟದಪ್ಪ ಚೌಟ್ರಿ ಹತ್ರ. ಅದು ಅಲ್ಲಿಂದ ಜೀವನ ಶುರು ಆಗುತ್ತೆ. ಫುಟ್ಪಾತಲ್ಲಿ ಆವತ್ತು ಅಲ್ಲೇ ಮೈಸೂರು ಬ್ಯಾಂಕ್ ರಸ್ತೆನಲ್ಲೇ, ಅಲ್ಲೇ ಬ್ರಹ್ಮ ವಿದ್ಯಾಶ್ರಮ, ಅಲ್ಲೇ ಫುಟ್ಪಾತ್. ಇವಾಗ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಹೆಡ್ ಆಫೀಸ್ ಅಲ್ಲೇ ಇರೋದು, ಅದೇ ಇಲಾಖೆ ಕೆಳಗೆ ಫುಟ್ಪಾತಲ್ಲೇ ನಾನಿದ್ದೆ.
ಹೌದು, ಅದೇ ಇಲಾಖೆಲಿ ಅಂದ್ರೆ ಈ ಕೆಲಸ
ನಾನು ಇವಾಗ ಅಲ್ಲೇ ನಾನು ಜಾಯಿಂಟ್ ಕಮಿಷನರ್ ಇದ್ದೀನಿ, ಮುಂದಿನ್ನೇನು ಆಗ್ತೀನಿ ಅದು ಬೇರೆ ವಿಷಯ. ಅದೇ ಫುಟ್ಪಾತ್ ನನಗೆ ಅದೇ ಕೆಳಗಿಳಿದು ಬಂದಾಗ ನಾವು ನಾ ಇಲ್ಲೇ ಇದ್ನಲ್ಲಪ್ಪ ಅಂತ ಅನ್ನಿಸ್ತದೆ
ಎಂಥ ಬದುಕಿನ ಸೊಗಸು ನೋಡಿ ಸರ್.
ಅಲ್ವಾ? ಬಹಳ ವಿಚಿತ್ರ ಅನಿಸ್ತದೆ.
ಯಾವ ಇಲಾಖೆ ಕೆಳಗಡೆ ಮಲ್ಕೊಂಡಿದ್ರಿ ನಿಮಗೆ ನೆಲೆ ಇಲ್ಲದೆ, ಇವತ್ತು ಅದೇ ಇಲಾಖೆಲಿ ಒಂದು ಒಳ್ಳೆ ಪೊಸಿಷನ್
ಪೊಸಿಷನ್ ಇದ್ದೀನಿ ಅನ್ನುವಂಥದ್ದು, ಅದ್ರ ಎದುರುಗಡೆ ಒಂದು ಬ್ರಹ್ಮ ವಿದ್ಯಾಶ್ರಮ, ಅಲ್ಲೇ ಸ್ವಲ್ಪ ದಿನ ಇದ್ದೆ ಅನ್ನುವಂಥದ್ದು, ತೋಟದಪ್ಪ ಹಾಸ್ಟೆಲ್ನಲ್ಲಿದ್ದೆ, ರಸ್ತೆನಲ್ಲಿದ್ದೆ, ಆ ಥರದ್ದು. ಅಂದರೆ ನಾನು ಬೆಂಗಳೂರಿಗೆ ಹೋಗ್ತೀನಿ, ಹೋಗಿ ಏನಾದರೂ ಮಾಡ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ಇತ್ತು. ಅಂದರೆ ಆತ್ಮವಿಶ್ವಾಸ ನೋಡಿ, ನಾನು ಹೇಗಾದರೂ ಬದುಕ್ತೀನಿ ಅನ್ನುವಂಥದ್ದು ಮನುಷ್ಯನಿಗೆ ಬಂದಾಗ ಅದು ಬೀದಿನೂ ನನಗೆ ವ್ಯತ್ಯಾಸ ಆಗಲಿಲ್ಲ, ಮಠನೂ ವ್ಯತ್ಯಾಸ ಆಗಲಿಲ್ಲ, ಆಶ್ರಮಗಳು ವ್ಯತ್ಯಾಸ ಆಗಲಿಲ್ಲ, ಅದು ಕಸ ಹೊಡೆಯೋದು ನನಗೆ ವ್ಯತ್ಯಾಸ ಆಗಲಿಲ್ಲ, ಮುಸುರಿ ತೊಳೆಯೋದು ವ್ಯತ್ಯಾಸ ಆಗಲಿಲ್ಲ, ಸಪ್ಲೈ ಮಾಡೋದು ಯಾವುದೂ ನನಗೆ ವ್ಯತ್ಯಾಸ, ಲಾಟ್ರಿ ಟಿಕೆಟ್ ಮಾರೋದು ವ್ಯತ್ಯಾಸ ಆಗಿಲ್ಲ, ಸಪ್ಲೈ ಮಾಡೋದು ವ್ಯತ್ಯಾಸ ಆಗಿಲ್ಲ. ಹಾಗಾಗಿ ಈ ಥರದ ಒಂದು ಏನಂತೀರಿ, ಅದೊಂದು ಶರಣ ಪರಂಪರೆಯ ಸಂಸ್ಕೃತಿಯ ಪ್ರಭಾವನೂ ಇರ್ಬೋದೇನೋ ಗೊತ್ತಿಲ್ಲ ನನಗೆ. ನಾನು ಆ ಪರಂಪರೆಯಲ್ಲಿ ಇದ್ದವನು, ಅದು ಆ ಥರದ್ದು ಇರ್ಬೋದೇನೋ ಗೊತ್ತಿಲ್ಲ. ಆ ಥರದ ಪರಂಪರೆಯ ಪ್ರಭಾವದಿಂದಾಗಿ ನನಗೆ ಆ ಥರದ ಯಾವುದೂ ವ್ಯತ್ಯಾಸ ಅನಿಸಿಲ್ಲ ನನಗೆ. ಇವತ್ತಿಗೂ ಆ ಥರ ಏನು ಅನಿಸಿಲ್ಲ ನನಗೇನು.
ಬೆಂಗಳೂರು ಹಣಕ್ಕೆ ಏನು ಮಾಡ್ತಾ ಇದ್ರಿ?
ನೋಡಿ, ನನಗೆ ಅವತ್ತು ನೆನಪು 80 ರೂಪಾಯಿ ಇತ್ತು ನನ್ನ ಹತ್ರ. ಅದರಲ್ಲಿ 39 ರೂಪಾಯಿ ಕೊಟ್ಟು ನಾನು ರೈಲು ಹತ್ತಿ ಬಂದಿದ್ದು. ಇನ್ನೊಂದು 40 ರೂಪಾಯಿನೂ ಉಳಿದಿತ್ತು ಅವಾಗ. ಅವಾಗೆಲ್ಲ 1 ರೂಪಾಯಿ 2 ರೂಪಾಯಿ ಕಾಯಿನ್ ಹಾಕಿದ್ರೆ ಫೋನ್ ಮಾಡೋದು ಆ ಥರದ್ದೆಲ್ಲ ಇತ್ತು. ಅವಾಗ ನಾನು ಈ ಸಿನಿಮಾ ಸೀರಿಯಲ್ ಮಾಡ್ಬೇಕಂತಲೇ ಬಂದಿದ್ದು. ಆ್ಯಕ್ಚುಲಿ ಇಲ್ಲಿ ಬಂದಿರೋ ನಾನು ಅಲ್ಲಿ ನಾಟಕ ಎಲ್ಲ ಮಾಡ್ತಿದ್ನಲ್ಲ, ಹೋಗಿ ಸಿನಿಮಾ ಸೀರಿಯಲ್ ಏನಾರೇ ಮಾಡೋಣ, ಒಟ್ಟು ಏನಾರೇ ಮಾಡೋಣ ಅಂತ. ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಡೈರಿ ಹಿಡೋದು, ಅವ್ರಿಗೆ ಫೋನ್ ಮಾಡೋ, ಇವ್ರಿಗೆ ಫೋನ್ ಮಾಡೋ, ಅವೆಲ್ಲ ಮಾಡಿದ್ದೀನಿ. ದ್ವಾರಕೀಶ್ ಮನೆಗೆ ಮಾಡೋದು, ಜಗ್ಗೇಶ್ ಮನೆಗೆ ಮಾಡೋದು, ರಾಜ್ಕುಮಾರ್ ಅವ್ರ ಮನೆಗೆ, ಈ ಅಂಬರೀಷ್ ಮನೆಗೆ, ಕಾಶಿನಾಥು ನನಗೆ ಕೆಲಸ ಇಲ್ಲ ನಡಿಯಪ್ಪ ಅಂತೆಲ್ಲ ಬೈದಿದ್ರು. ಆ ಥರದ್ದೆಲ್ಲ ಆಗಿದೆ. ಆ ಥರದ್ದೆಲ್ಲ ಆದಮೇಲೆ ನನಗೆ ಡಾಕ್ಟರ್ ಇವರು ಅಶ್ವಥ್ ಕುಲಕರ್ಣಿ ಅಂತ ನನಗೆ ಧಾರವಾಡ ಆಕಾಶವಾಣಿಯಲ್ಲಿದ್ದಾಗ ನಾನು ರೇಡಿಯೋ ನಾಟಕ ಬರೀತಿದ್ದೆ. ಅವಾಗೆಲ್ಲ ದ್ಯಾಮ ಕೆಂಚಿ, ನೂಲು ನೋವು ಎಳೆಳೆ, ರೂಪಕ ಇವೆಲ್ಲ ಬರೆದಿದ್ದೆ. ಅಲ್ಲಿ ಆನಂದ್ ಪಾಟೀಲ್ ಅಂತಿದ್ರು, ಗೋಡ್ಕಿಂಡಿ ಅಂತ ಡೈರೆಕ್ಟರ್ ಇದ್ದರು. ಆ ಆನಂದ್ ಪಾಟೀಲ್ ಅವರು ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂದಾಗ, ಏನು ನೀ ಯಾಕೆ ಹೋಗ್ತೀವೋ, ನೀನು ನೋಡಿದ್ರೆ ಪರಿಸ್ಥಿತಿ ಈಗ ನೀ ಬೆಂಗಳೂರಿನಾಗ ಹೋಗಿ ಏನು ಮಾಡವ ತಮಾಷೆ ಮಾಡ್ತಿದ್ರು ಅವರು. ಅದು ಆಯ್ತಪ್ಪ ಹೋಗು, ನಿನ್ನ ಹಣೆ ಬರ ನಿನ್ನ ಸಂಗಾಟ, ಒಂದು ಚೀಟಿ ನಂಬರ್ ಇಟ್ಕೊಂಡು ಒಂದು ಚೀಟಿ ಬರೆದು ಕೊಟ್ಟಿದ್ರು. ನಾನು ಇದೇ ಇಲ್ಲಿ ಬ್ರಹ್ಮವಿದ್ಯಾಸನ ಫುಟ್ಪಾತದಾಗಿದ್ದಾಗ ಆ ಒಂದು ಕಾಯಿನ್ ಬೂತಿ ಫೋನ್ ಹಾಕಿದ್ರೆ ಅದು ಅಲ್ಲೇ ಪಕ್ಕದಲ್ಲೇ ಮೈಸೂರು ಬ್ಯಾಂಕಲ್ಲಿರೋ ಅಶ್ವಥ್ ಕುಲಕರ್ಣಿ ಅಂತ, ಅವ್ರಿಗೆ ಅವರು SBI bank manager ಇದ್ದಾರೆ ಅವ್ರು ಆ್ಯಕ್ಚುಲಿ ಈಗ ಅವರು ಅಲ್ಲಿ ಕಾಲ್ ಆಪ್ರೇಟರ್ ಆಗಿದ್ದರು. ಸೊ ಅವರಿಗೆ ಹೋಗಿ ಭೇಟಿ ಮಾಡ್ತೀನಿ, ನನಗೆ ಗಾಬರಿ, ಅವ್ರಿಗೆ ಕಣ್ಣೇ ಇರೋದಿಲ್ಲ, ಅವರು ಅಂದ್ರಿರ್ತಾರೆ. ಸೊ ಅವರು ನನ್ನ ಕವಿತೆ ಅವಾಗ ಬೆಳಕಿನೆಡೆಗೆ ನನ್ನ ಮೊದಲನೇ ಕವನ ಸಂಕಲನ 95ರಲ್ಲಿ ಬಂದಿತ್ತು. ಆ ಪುಸ್ತಕ ಕೊಟ್ಟು ಕವಿತೆಗಳೆಲ್ಲ ಓದಿಸ್ಕೊಂಡು, ಏ ಪರವಾಗಿಲ್ಲ ರೀ, ನಿಮ್ಗೆ ಒಂದು ಲಿಟ್ರರಿ ಇದು ಇದೆ, ನಿಮಗೆ ಸಾಹಿತ್ಯಿಕ ಒಲವಿದೆ, ನಾನು ನಿಮ್ಗೆ ಒಳ್ಳೆ ಪರ್ಸನ್ಗೆ ಭೇಟಿ ಮಾಡ್ತೀನಿ ಅಂತೇಳಿ ಅವರು ಫೋನ್ ಮಾಡ್ತಾರೆ. ಅಲ್ಲೇ BWSSBಯಲ್ಲಿ ನಮ್ಮ ಬಾಲ ಸುರೇಶ್ ಅವರು ಅಲ್ಲಿದ್ದರು, BL Suresh ಅಂತ, ನಮ್ಮ ಗುರು ರಾಘವೇಂದ್ರ ವೈಭವ ಅದೆಲ್ಲ ನಿರ್ದೇಶನ ಮಾಡಿ ಮತ್ತು ಸಿನಿಮಾಗಳಿಗೆ ಸಂಭಾಷಣೆ ಎಲ್ಲ ಬರೀತೀವಿ, ಮನೆತನ, ತುಂಬ ಒಳ್ಳೆ ಬರಹಗಾರರು ಅವರು.
ಒಳ್ಳೆ ಹೆಸರು, ಒಳ್ಳೆ ಹೆಸರು.
ಅವ್ರಿಗೆ ಫೋನ್ ಮಾಡಿ ಭೇಟಿ ಮಾಡ್ತಾರೆ, ನಾನು ಅವ್ರಿಗೆ ಹೋಗಿ ಭೇಟಿ ಆಗ್ತೀನಿ. ಅವರು ನನ್ನನ್ನು ಇವ್ರಿಗೆ ಭೇಟಿ ಮಾಡಿಸ್ತಾರೆ, ನಮ್ಮ ಗುರುದತ್ ಅವರಿಗೆ, ಪಂಡ್ರಿಬಾಯಿ, ಮೈನಾವತಿ, ಸ್ವಾತಿ, ಗುರುದತ್ತು, ನಮ್ಮ ಚಂದ್ರಕಾಂತ್ ಕೊಡಪಾಡಿ, ಇವು ಆ ಟೀಮಿಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ನಾನು ಮನೆ ತನಕನೇ ನಾನು ಅಸಿಸ್ಟೆಂಟ್ ಡೈರೆಕ್ಟರಾಗಿ ಅವ್ರ ಜೊತೆ ಅವ್ರ ಮನೇಲೇ ಇರ್ತೀನಿ, ನನಗಿರ್ಲಿಕ್ಕೆ ಜಾಗ ಇರೋದಿಲ್ಲ ಅವಾಗ. ಸೊ ಆ ಮೂಲಕ ಅದು ಒಂದೊಂದೇ ಬೆಳ್ಕೊಂಡು ಹೋಗ್ತದೆ ಅನ್ನುವಂಥದ್ದು. ಸೊ ಅಲ್ಲಿಂದ ಹಾಗೇನೆ ಅದು ಪ್ರಯತ್ನಗಳು ಶುರು ಆಗ್ತದೆ.
ಹಾಗೇನೆ ನನಗೆ ಬೇರೆ ಬೇರೆ ಅವಕಾಶಗಳು.
MA ಮಾಡಿದ್ದು ಅದ್ರ ನಡುವೆನ ಹೇಗೆ?
ಹಾಂ ನೋಡಿ, ನಾನು ಆವಾಗ ಬ್ರಹ್ಮ ವಿದ್ಯಾಶ್ರಮದಾಗಿದ್ದೆ. ಆಮ್ಯಾಗ ನನಗೆ ತೋಟದಪ್ಪ ಚೌಟ್ರಿಯಲ್ಲಿ ನನಗೆ 2 ವರ್ಷ ಹಾಸ್ಟೆಲ್ ಸಿಗ್ತದೆ. ಆವಾಗ ನಾನು MA ಮಾಡಬೇಕು ಅಂತ ಅಪ್ಲಿಕೇಶನ್ ಬೆಂಗಳೂರು ಯೂನಿವರ್ಸಿಟಿಗೆ ಹಾಕ್ತೀನಿ, ಇವನ್ ಕರ್ನಾಟಕ ಯೂನಿವರ್ಸಿಟಿಗೆ ಹಾಕಿರ್ತೀನಿ. ನನಗಲ್ಲಿ MA philosophy ಸಿಗ್ತದೆ. ನಾನು ಫಿಲಾಸಫಿ ಸ್ಟೂಡೆಂಟ್ ಡಿಗ್ರಿಯಲ್ಲಿ, ಅದು ಬಿಡ್ತೀನಿ. ಇಲ್ಲೂ MA philosophy ಸಿಗ್ತದೆ, ಅದು ಬಿಡ್ತೀನಿ. ನನಗೆ MA Kannada seat ಕೊಡ್ತಾರೆ, ಒಂದೇ ಒಂದು ಸೀಟ್ ಇರ್ತದೆ. ನಾನು ಆ್ಯಕ್ಚುಲಿ ಆಪ್ಷನಲ್ ಕನ್ನಡ ಸ್ಟೂಡೆಂಟ್ ಅಲ್ಲ, ಸಾಹಿತ್ಯ ಆಸಕ್ತಿಯಿಂದ ಬಂದಂಥ ನಾನು. ನನ್ನ ಆಸಕ್ತಿ ಗುರುತಿಸಿದವರು ಕಿರಂ ನಾಗರಾಜ್ ಅವರು. ನಾನು SSLC ಇದ್ದಾಗಲೇ ಬೇರೆ ಬೇರೆ ಶಿಬಿರಗಳಲ್ಲಿ ಅವರೆಲ್ಲ ನನಗೆ ಸಿಕ್ಕು, ನನಗೆ ಮೊದಲಿನಿಂದನೂ ಸಂಪರ್ಕನಾಗಿದ್ದರು ಅವ್ರು. ಇಲ್ಲಿ ಬಂದ ಮೇಲೆ ವಿದ್ಯಾಶಂಕರ್ ಅಂತ ಡೈರೆಕ್ಟರ್ ಇದ್ರು ಆವಾಗ. ಮತ್ತು ಇವರು ಬರಗು ರಾಮಚಂದ್ರಪ್ಪ ಸರು ಅಲ್ಲೇ ಇದ್ದರು, ಇವರು ಇದ್ದರು, ನಮ್ಮ ಯಾರು DR Nagaraj ಅಲ್ಲೇ ಇದ್ದರು, ನಮ್ಮ ಸಿದ್ಧಲಿಂಗಯ್ಯ ಅವರಿದ್ದರು, KP Bhat ಅಂತಿದ್ರು, ಇವರೆಲ್ಲ ಇದ್ದರಲ್ಲ. ನನ್ನ ಆಸಕ್ತಿ ನೋಡಿ ನನಗೆ MA seat ಸಿಗ್ತದೆ. ಆ MA seat ತಗೊಂಡಾಗ ನಾನು ಆ ತೋಟದಪ್ಪ ಚೌಟ್ರಿಯಲ್ಲೇ ಓದಿದೆ. ಅವಾಗೇ ನಾನು ಫಸ್ಟ್ ಇಯರ್ MA ಇದ್ದಾಗಲೇ ನೆಟ್ ಪಾಸ್ ಮಾಡಿದೆ. ಆ 2 ವರ್ಷದಲ್ಲಿ KAS ಬರೆದೆ. ಆಮ್ಯಾಗ KAS ಬರ್ಕೊಂಡು ನಾನು ಮತ್ತೆ ಈ ಸಿನಿಮಾ ಚಟುವಟಿಕೆಗಳು ಶುರು ಮಾಡಿದೆ.
KAS ಬರೆಯುವಾಗ ಏನು ಅಂದ್ರೆ ನಿಮ್ಗೆ ಏನಾದ್ರು ಗೊತ್ತಿತ್ತ ನೀಟಾಗಿ ಹಿಂಗೊಂದು KAS ಅನ್ನೋದೊಂದು ಇದೆ, ಆ ಥರ ಏನಾದ್ರು ತಲೆಯಲ್ಲಿ ಐಡಿಯಾ ಇತ್ತಾ ಅಥವಾ ಯಾರು ಹೇಳಿದ್ದ ಹೇಗೆ?
ಇಲ್ಲ, ನನಗದು ಇತ್ತದು. ನಾನು ಹಳ್ಳಿಯಲ್ಲೇ ಇದ್ದಾಗ, ಪ್ರೈಮರಿಯಲ್ಲಿ ಇದ್ದಾಗಲೇ, ಈಗ ರಾಯಚೂರು MP ಆಗಿದ್ದಾರೆ ಕುಮಾರ್ ನಾಯಕ್.
ಕುಮಾರ್ ನಾಯ್ಕ ಅವರು DC ಆಗಿದ್ರು.
ಕುಮಾರ್ ನಾಯಕ್ ಅವರು ಮೋಸ್ಟ್ಲಿ 80 DC ಆಗಿದ್ದರು, ಮತ್ತು ಇಲ್ಲಿ ಸೆಕ್ರೆಟರಿಯಲ್ಲಿ ಆಗಿದ್ರು. 84ನೇ ಬ್ಯಾಚ್ ಇರಬೇಕು ಅವ್ರು ಮೋಸ್ಟ್ಲಿ ಅಂದಾಜು. ಆ ಟೈಮಲ್ಲಿ IAS pass ಮಾಡಿದವ್ರಿಗೆ ಹಳ್ಳಿ ದರ್ಶನ ಅಂತ ಹಾಕ್ತಾರೆ ಸಹಜವಾಗಿ. ಅವ್ರು ನಮ್ಮ ಹಳ್ಳಿಗೆ ಬಂದಿದ್ದರು. ನಾನು ಅವಾಗ 4-5ನೇ ಕ್ಲಾಸ್ ಇದ್ದೆ ಅಂದ್ಕೋತೀನಿ, ಅಥವಾ 7ನೇ 8ನೇ ಇದ್ದೆ. ಅವರಿಗೆ ಊಟ ವಸತಿ ಎಲ್ಲ ಮಾಡುವಂಥದ್ದು ಕೆಲಸ ನಾವು ಮಾಡ್ತೀವಿ ಹಳ್ಳಿ ಹುಡುಗರುಗಳು. ಕೊನೆಯ ದಿನ ಅವ್ರಿಗೆ ಬೀಳ್ಕೊಡುಗೆ ಸಮಾರಂಭ ಇದ್ದಾಗ ಅವರು ನಮ್ಮನ್ನು ಪ್ರಭಾವಿಸಿದ್ದು. ಅಂದರೆ ಬಡವರು ಆಗಿದ್ದರೆ IAS ಓದಿದ್ರೆ, KAS ಓದಿದ್ರೆ ಬಡತನ ನೀಗಬಹುದು, ಅಥವಾ ನಾವು ಯಾರಿಗಾದರೂ ಏನಾದರೂ ಕೆಲಸ ಮಾಡ್ಬೋದು, ಒಂದು ಶಕ್ತಿ ಬರ್ತದೆ ಅನ್ನುವಂಥದ್ದು. ಆ ಪ್ರಭಾವದಿಂದ ನಾನು ಹಳ್ಳಿಯಲ್ಲಿದ್ದಾಗಲೇ ನನಗದಿತ್ತು, ಓ ನಾನು ಮಾಡಿದ್ರೆ IAS ಮಾಡ್ತೀನಿ, KAS ಮಾಡ್ತೀನಿ ಅಂತ. ಅದು ಕನಸದು ಹಾಗೇ ಬೆಳ್ಕೊಂಡು ಬಂದಿತ್ತು. ಅದು ಬೆಂಗಳೂರಿಗೆ ಬಂದಾಗ ಮತ್ತೆ ಚಿಗುರು ಹೊಡಿತದು.
ಚೂರ್ ಮಧ್ಯೆ ಇದು ಮಾಡ್ತೀನಿ. 12th fail ಅಂತ ಒಂದು ಸಿನಿಮಾ ಬಂತು, ನೀವು ನೋಡಿದ್ರೆಲ್ಲ ಗೊತ್ತಿಲ್ಲ, ಹಿಂದಿ ಸಿನಿಮಾ ಇತ್ತೀಚೆಗೆ. ಆ ಸಿನಿಮಾದಲ್ಲಿ ಹೆಚ್ಚು ಕಡಿಮೆ ಹಿಂಗೆ ಆಗತ್ತೆ, ಒಬ್ರು ಆಫೀಸರ್ ಹಳ್ಳಿಗೆ ಹೋದ ಸಂದರ್ಭದಲ್ಲಿ ಅವ್ರ ಪ್ರಭಾವಕ್ಕೊಳಗಾಗಿ ಒಬ್ಬ ಹುಡುಗ ಆ ಥರ ಕನಸು ಕಾಣ್ತಾರೆ, ನಾನೇನಾದ್ರೂ ಮಾಡ್ಬೇಕು ಅಂತ ಹೇಳಿ.
ಓಕೆ
ಆ ಥರ ಕನಸ್ಕೊಂಡು IAS officer ಆಗ್ತಾರೆ ಅವರು.
ಓಕೆ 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 ಮೋಸ್ಟ್ಲಿ ಇರ್ಬೋದು.
ಈಗ ನಿಮ್ಮಿದ್ರಲ್ಲ ಹಂಗೆ ಆಯ್ತು.
ಬಟ್ ಹೌದೌದು, ಅವರು ಬಂದಿದ್ರು.
ಕುಮಾರ್ ನಾಯ್ಕ ಅವ್ರು ಬಂದಿದೆ ಒಂದು ಪ್ರಭಾವ ಒಳಗಾಗಿ ನೀವು KAS officer ಆಗೋದು.
ನಾನು KAS officer ಆದೆ ಅನ್ನೋದು, IAS ಬರಿಬೇಕು ಅನ್ನೋದು. ಆಮೇಲೆ IAS ಬರದೆ ನನಗದು ಆಗಲಿಲ್ಲ. KAS ಬರದೆ 98 to 99, 98 ನನ್ನ ಮೆರಿಟ್ ಚೆನ್ನಾಗಿ ಬಂತು, ಸೆಲೆಕ್ಷನ್ ಆದೆ ಅನ್ನೋವಂಥದ್ದು. ಸೊ ಆ ಬರೀತೀನಿ ಅನ್ನೋದು ನಾನು ಹಳ್ಳಿಯಲ್ಲಿ ಇದ್ದಾಗಲೇ ಅದಿತ್ತು ನನಗೆ. ನಾನು ಅಲ್ಲಿ ದನ ಕಾಯುವಾಗಲೂ ಹೇಳ್ತಿದ್ದೆ ನಮ್ಮ ಚಿಕ್ಕಪ್ಪಾಗ, ಅವರೆಲ್ಲ ಹೀಗಿದ್ದಾರೆ, ನಾನು ಒಂದಲ್ಲ ಒಂದಿನ ಹಿಂಗೆ ಆಗ್ತೀನಿ, ಒಂದಲ್ಲ ಒಂದಿನ ಹಂಗೆ ಮಾಡ್ತೀನಿ ಅಂತ ನಾನು ಅಲ್ಲೇ ಹೇಳ್ತಿದ್ದೆ.
ಸೂಪರ್.
ಕಾಮೆಂಟ್ರಿ ಹೇಳೋದಕ್ಕೆ.
ಸಿಲ್ಲಿ ಲಲ್ಲಿ ಈಗಲೂ ನಿಮ್ಮನ್ನ ಒಂದಷ್ಟು ಜನ ಗುರುತಿಸೋದು ಆ ಸಿಲ್ಲಿ ಲಲ್ಲಿ ಪಾತ್ರದ ಮೂಲಕ. ಏನು ಫೇಮಸ್, ನಮಗೆಲ್ಲ ಈಗಲೂ ನೆನಪಿದೆ ಅದು, ಆ ಪಾತ್ರ, ಆ ನಿಮ್ಮ ಡೈಲಾಗ್ಗಳೆಲ್ಲವೂ ಕೂಡ. ಹೇಗಂಥದ್ದೊಂದು ಅದ್ಭುತ ಅವಕಾಶ
ನೋಡಿ, ಅದೊಂದು ಅದ್ಭುತ ಅವಕಾಶನೇ ನನಗೆ. ನಾನು ನನ್ನ ಮೊದಲನೇ ಸೀರಿಯಲು ಸಂಕ್ರಾಂತಿ ಆ್ಯಕ್ಚುಲಿ ನಾಗಭರಣರು ಮಾಡಿರುವಂಥದ್ದು. ಡಾಕ್ಟರ್ ರಾಜ್ಕುಮಾರ್ ಅವರು ಕಾಡಿಗೆ ಹೋಗಿದ್ದರು ಅವಾಗ. ಅದು ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರು ಕಾಡಿಗೆ ಹೋಗಿರೋದ್ರಿಂದ ಅದರಿಂದ ನಾನು ನಟ ಆಗಿರೋದು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಅದು ನನಗೆ, ಅವರಿಗೆ ಅದು ತೊಂದರೆ ಆಯಿತು, ಬಟ್ ನನಗೆ ಅದು ಬೇರೆ ರೀತಿಯ ಅನುಕೂಲ ಆಯಿತು ಅನ್ನೋದಕ್ಕೆ ನಾನು ಸುಮ್ಮನೆ ಒಂದು ಉದಾಹರಣೆ ಹೇಳ್ತಿದ್ದೀನಿ. ಅವ್ರು ಹೋಗಿದ್ದಕ್ಕೇ ಎಲ್ಲ ಕಡೆ ಇಂಡಸ್ಟ್ರಿ ಶೂಟಿಂಗ್ ಎಲ್ಲ ನಿಂತು, ಅಲ್ಲಿ ಒಬ್ಬರು ಶಂಕರ್ ನಾರಾಯಣ ಅಂತ ಅವರು ಮ್ಯಾನೇಜರ್ ಕಮ್ ಆರ್ಟಿಸ್ಟು ಪಾತ್ರ ಮಾಡ್ತಿದ್ರು, ಅವ್ರು ಮಾಡಲಿಲ್ಲ. ಆವಾಗ ಭರಣ ಅವರು ಮತ್ತು ಅಲ್ಲಿ ಅಮರದೇವ್ ಅಂತ ಇವರು ಹುಲಿ ಚಂದ್ರಶೇಖರ್ ಎಪಿಸೋಡ್ ಡೈರೆಕ್ಟ್ರು, ಮೊಕಾಶಿ ಅಂತ ಅಸೋಸಿಯೇಟು, ಅಲ್ಲೊಂದು ಹುಚ್ಚನ ಪಾತ್ರ ಮಾಡ್ತಿದ್ರು. ಹುಚ್ಚು ಮಾಡೋ ಪಾತ್ರ ಬೇಕಾಗಿತ್ತು ಅವ್ರಿಗೆ. ನಾನು ಅದೇ ಟೈಮಲ್ಲಿ ಇಲ್ಲಿ ಕಲಾಕ್ಷೇತ್ರದಲ್ಲಿ ನಾಟಕ ಎಲ್ಲ ಮಾಡ್ತಿದ್ದೆ ನಾನು. ನಮ್ಮದೇ ಬಹುರೂಪಿ ಅಂತ ತಂಡ ಇತ್ತು, ಮಾಲ್ತೇಶ್ ಬಡಿಗೇರು ನಾವು ಎಲ್ಲ ಸೇರಿಕೊಂಡು. ಅವಾಗೆ ನಾನು ಚಾಣಕ್ಯ, ಚಂದ್ರಗುಪ್ತನ್ ಮೌರ್ಯ ಅದೆಲ್ಲ ನಾಟಕ ಎಲ್ಲ ಮಾಡಿದ್ದೆ.